ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೇನೆ ವೀಕ್ಷಕ ಅಂದರೆ ಸಂತಾನ ಫಲ ಮಂತ್ರ. ವೀಕ್ಷಕರೇ, ನಿಮಗೆ ಮದುವೆ ಆದರೂ ಹತ್ತು ವರ್ಷ ಇಪ್ಪತ್ತು ವರ್ಷ ಆದರೂ ವೀಕ್ಷಕರೇ ನಿಮಗೆ ಇನ್ನುವರೆಗೂ ಸಂತಾನ ಫಲ ಅಂದರೆ ಮಕ್ಕಳು ಮಕ್ಕಳ ಭಾಗ್ಯ ಸಿಗ್ತಾ ಇಲ್ಲ ನಿಮಗೆ. ಮಕ್ಕಳು ಒಂದು ಮಕ್ಕಳು ಆಗಿಲ್ಲಪ್ಪ, ಇದಕ್ಕೇನು ಮಾಡಬೇಕು, ಏನು ಪ್ರತಿಫಲ? ಹೌದಾ? ನಿಮ್ಮ ಯಜಮಾನರು ನಿಮ್ಮನ್ನು ಬಿಟ್ಟು ದೂರ ಆಗುತ್ತದೆ, ಹೌದಾ? ನಿನಗೆ ಮಕ್ಕಳಾಗದೆ ನಿನಗೆ ಮಕ್ಕಳಾಗಲ್ಲ, ನಿನಗೆ ನನಗೆ ನೀನು ಬೇಡ ಅಂತ ನಿಮ್ಮ ಯಜಮಾನ ನಿಮ್ಮಿಂದ ದೂರ ಆಗ್ತಾರೆ. ಅವ್ರು ದೂರ ಆಗಿ ಬೇರೆ ಒಂದು ಸ್ತ್ರೀಯನ್ನು ಮದುವೆ ಆಗ್ತಾರೆ, ಹೌದಾ? ಅವಾಗ ನಿಮಗೆ ಬೇಸರ ಆಗುತ್ತೆ, ದುಃಖ ಆಗುತ್ತೆ. ನಾನೇನು ಈ ಥರ ಆದ್ನಲ್ಲ, ಬಂಜೆ ಆದ್ನಲ್ಲ, ಗಂಡ ಇದ್ದು ಈ ಥರ ಆಗಿದ್ನಲ್ಲ, ನಿಮಗೆ ಬೇಜಾರಾಗುತ್ತೆ, ಹೌದಾ? ನೀವು ಆವಾಗ ಸು ನೀವು ಆವಾಗ ಸೂಸೈಡಲ್ಲಿ ಹೋಗ್ತೀರಾ. ಆವಾಗ ಬರುತ್ತೆ ನಿಮಗೆ, ನಾನು ಇವಾಗ ಇದ್ದ ಇದ್ದು ವೇಸ್ಟು, ಜೀವನ ಮಾಡಿದ್ದು ವೇಸ್ಟು, ಹೋಗ್ತೀನಿ ಸಾಯೋಕ್ಕೆ ಪ್ರಯತ್ನ ಮಾಡ್ತೇನೆ, ಹೌದಾ? ಆ ಥರ ಏನು ಮಾಡಿಬಿಡಿ ವೀಕ್ಷಕರೇ, ಹೌದಾ? ನಿಮಗೆ ಸಂತಾನ ಫಲ ಸಿಗಬೇಕಂದ್ರೆ ಈ ಒಂದು ವಿಡಿಯೋನ ತಪ್ಪದೇ ಸ್ಕಿಪ್ ಮಾಡಿ ನೋಡಿ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ ಅಂದರೆ ನಿಮಗೆ ಕೇವಲ ನೀವು ಮೂರು ದಿನ ಒಂದು ನೂರ ಎಂಟು ಬಾರಿ ಒಂದು ಮಂತ್ರ ಪಠಿಸಿ ಸಾಕು, ನಿಮಗೆ ಕೇವಲ ಒಂದು ತಿಂಗಳಲ್ಲಿ ನಿಮಗೆ ಒಂದು ತಾಯಿಯ ಜನ್ಮ ಅಂದರೆ ಮಗು ಹುಟ್ಟಲು ಸಾಧ್ಯತೆ ತುಂಬ ಇದೆ ವೀಕ್ಷಕರೇ, ಹೌದಾ? ನಿಮಗೂ ಮಗು ಹುಟ್ಟುತ್ತೆ, ಹೌದಾ? ಯಾವುದಪ್ಪ ಮಂತ್ರ ಅಂದರೆ ವೀಕ್ಷಕರದು ಓಂ ಗೋಪಾಲಯೇ ವಿದ್ಮಹೇ ಗೋಪಿ ಜನವ ಜನವಯ ಭಯ ಧೀಮಹಿ ತನೋ ಗೋಪಾಲ ಪ್ರಚೋದಯತ್. ಈ ಮಂತ್ರ ನೀವು ನೂರ ಎಂಟು ಬಾರಿ ಪಠಿಸಿ ಸಾಕು. ಅಂದರೆ ಏಳು ದಿನ, ಮೂರು ದಿನ ಬೇಡ, ಏಳು ದಿನ ಪಠಿಸಿ ಸಾಕು. ಒಂದು ತಿಂಗಳಲ್ಲಿ ನಿಮಗೆ ಸಂತೋಷ ಸುದ್ದಿ ಬರುತ್ತೆ, ಹೌದಾ? ನಿಮ್ಮ ಗಂಡ ನಿಮ್ಮೊಟ್ಟಿಗೆ ಸಂತೋಷವಾಗಿ ಆನಂದವಾಗಿ ಆಗ್ತಾನೆ, ಇರ್ತಾನೆ, ಹೌದಾ? ನೀವು ಏನಾದರೂ ಮಕ್ಕಳಾಗಿಲ್ಲ ಗುರುಜಿ ಏನು ಮಾಡಬೇಕಂತ ತಿಳ್ಕೊಂಡಿರೋ, ಇದೊಂದು ಕೆಲಸ ಮಾಡಿ ಸಾಕು, ಹೌದಾ? ಇದೊಂದು ಮಂತ್ರ ಎಲ್ಲಿ ಹೇಳಬೇಕಂತ ಹೇಳ, ಯಾವಾಗ ನಿಮಗೆ ಹೇಳ ವೀಕ್ಷಕರೇ, ನೀವು ಹೆಣ್ಣು ಹೆಣ್ಣು ದೇವರ ವಾರ ಯಾವಾಗಿರುತ್ತೆ ನೋಡಿ, ಆ ವಾರಕ್ಕೆ ಮಾಡಿ. ಅಂದರೆ ಹೆಣ್ಣು ದೇವಿಯ ವಾರ ಅಂದರೆ ಮಂಗಳವಾರ ಆಗಿರ್ಬೋದು, ಯಾವುದೇ ಒಂದು ವಾರ, ಹೆಣ್ಣು ದೇವಿ ವಾರ, ಹೆಣ್ಣು ದೇವಿ ಯಾವಾಗಿರುತ್ತೋ ಆ ಒಂದು ವಾರದಲ್ಲಿ ಮಾಡಬೇಕು. ಯಾವಾಗ ಎಲ್ಲಿ ಅಂತ ಹೇಳ, ನಿಮ್ಮ ಮನೆ ಮುಂದೆ, ಮನೆ ಮುಂದೆ ಅಂದರೆ ನಿಮ್ಮ ಮನೆ ದೇವರ ಮನೆ ಮುಂದೆ ಮಾಡಬೇಕು. ನೂರ ಎಂಟು ಬಾರಿ ಪಠಿಸಬೇಕು ಮಂತ್ರ, ಮೂರು ದಿನ ಪಠಿಸಿ ಸಾಕು, ನಿಮಗೆ ಮಕ್ಕಳ ಭಾಗ್ಯ ಸಿಗುತ್ತೆ, ಸಂತೋಷ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ mobile number eight seven nine two one seven two one double seven ಈ ನಂಬರಿಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ನೋಡೋ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.